ನಮಸ್ಕಾರ ಸ್ನೇಹಿತರೆ, ಹಿಂದಿನ ಸಂಚಿಕೆಯಲ್ಲಿ ಐದನೇ ತರಗತಿಯ Kannada ಪರೀಕ್ಷೆಯ ಬಗ್ಗೆ ನಾವು ಮಾತಾಡಿದ್ವಿ. ಈ ದಿನ ಆರನೇ ತರಗತಿಯ Kannada ಪರೀಕ್ಷೆಯನ್ನ ಹೇಗೆ ಎದುರಿಸಬೇಕು ಅಂತ ಹೇಳಿ ತಿಳಿಯೋ ಪ್ರಯತ್ನವನ್ನ ಮಾಡೋಣ. ನಾನು ಈಗಾಗಲೇ ಹೇಳಿದಂತೆ ಪರೀಕ್ಷೆಯ ಬಗ್ಗೆ ಭಯ ಬೇಡ. ಅದಕ್ಕೆ ಬೇಕಾಗಿರತಕ್ಕಂಥದ್ದು ಸರಿಯಾದ ಅಭ್ಯಾಸ, ಕ್ರಮಬದ್ಧವಾದ ಅಭ್ಯಾಸ ಮಾಡಿದ್ರಷ್ಟೇ ಸಾಕು. ಅದು ಮಂಡಳಿಗಳು ನಡೆಸ್ತಕ್ಕಂತಹ ಪರೀಕ್ಷೆಗಳಾಗಿರ್ಬೋದು ಅಥವಾ ಶಾಲಾ ಹಂತದ ಪರೀಕ್ಷೆಗಳಾಗಿರ್ಬೋದು. ಭಯ ಬೇಡ. ಆರನೇ ತರಗತಿಯ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ಮಂಡಳಿಗಳು ಪರೀಕ್ಷೆಯನ್ನು ನಡೆಸಲ್ಲ. ಬದಲಿಗೆ ಶಾಲಾ ಹಂತದಲ್ಲಿ ನಿಮ್ಮ ವಿಷಯ ಶಿಕ್ಷಕರೇ ನೀಲನಕ್ಷೆಗೆ ಅನುಗುಣವಾಗಿ ಪ್ರಶ್ನೆ ಪತ್ರಿಕೆಯನ್ನು ತಯಾರು ಮಾಡ್ತಾರೆ. ಈ ಪ್ರಶ್ನೆ ಪತ್ರಿಕೆ ಶಿಕ್ಷಕರಿಗೆ ಅನುಗುಣವಾಗಿ ಮತ್ತು ವಿದ್ಯಾರ್ಥಿಗಳ ಮಟ್ಟಕ್ಕನುಗುಣವಾಗಿ ಬದಲಾವಣೆ ಆಗ್ತಾ ಹೋಗುತ್ತೆ. ಕೆಲವೊಮ್ಮೆ ಈ ಪ್ರಶ್ನೆ ಪತ್ರಿಕೆ ಇಪ್ಪತ್ತೆರಡು ಪ್ರಶ್ನೆಗಳಿಂದ ಕೂಡಿರುತ್ತೆ, ಇನ್ನು ಕೆಲವೊಮ್ಮೆ ಇಪ್ಪತ್ಮೂರು ಪ್ರಶ್ನೆಗಳಿಂದ ಕೂಡಿರ್ಬೋದು ಅಥವಾ ಇಪ್ಪತ್ನಾಲ್ಕು, ಗರಿಷ್ಠ ಇಪ್ಪತ್ನಾಲ್ಕು ಪ್ರಶ್ನೆಗಳು, ಕನಿಷ್ಠ ಇಪ್ಪತ್ತೆರಡು ಪ್ರಶ್ನೆಗಳಿಂದ ಈ ಪ್ರಶ್ನೆ ಪತ್ರಿಕೆ ಕೂಡಿರುತ್ತೆ. ಅದೇನೇ ಆಗ್ಲಿ, ಎಷ್ಟೇ ಪ್ರಶ್ನೆಗಳಿರ್ಲಿ, ನಾವು ಸರಿಯಾಗಿ ಅಭ್ಯಾಸ ಮಾಡಿದ್ರೆ ನಾವು ಎಷ್ಟು ಪ್ರಶ್ನೆಗಳಿವೆ ನಾವು ಲೆಕ್ಕಕ್ಕಿಟ್ಕೊಳ್ಳಲ್ಲ, ಬರೆಯೋದಷ್ಟೇ ನಮ್ಮ ಧ್ಯೇಯ ಗುರಿಯಾಗಿರುತ್ತೆ. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಬೇರೆ ಬೇರೆ ರೀತಿಯ ಪ್ರಶ್ನೆಗಳು, ಅಂದ್ರೆ ಒಂದು ಅಂಕದ ಪ್ರಶ್ನೆಗಳು ಇರ್ತವೆ, ಎರಡು ಅಂಕದ ಪ್ರಶ್ನೆಗಳು ಇರ್ತವೆ, ಮೂರು ಅಂಕದ ಪ್ರಶ್ನೆಗಳು ಇರ್ತವೆ, ಹಾಗೆ ನಾಲ್ಕು ಅಂಕದ ಪ್ರಶ್ನೆಗಳು ಇರ್ತವೆ. ಈ ಪ್ರಶ್ನೆಗಳ ಬಗ್ಗೆ ನಾವು ಚರ್ಚೆ ಮಾಡುವುದರ ಮೊದಲಿಗೆ ನಿಮ್ಮ ಆರನೇ ತರಗತಿ ಪರಿವಿಡಿಯನ್ನ ಒಮ್ಮೆ ನೋಡೋದಾದ್ರೆ, ಗದ್ಯ ಭಾಗದಿಂದ ಒಟ್ಟು ನಾಲ್ಕು ಪಾಠಗಳಿರ್ತವೆ, ಪದ್ಯ ಭಾಗದಿಂದ ಒಟ್ಟು ನಾಲ್ಕು ಪದ್ಯಗಳಿರ್ತವೆ. ಧನ್ಯವಾದ ಹೇಳಿದ ಕೊಕ್ಕರೆ ಮೊದಲನೆಯದು, ಎರಡನೆಯದು ಸಿದ್ಧಾರೂಢರ ಜಾತ್ರೆ, ಮೂರನೆಯದು ಯಾಣ ಕುರಿತೊಂದು ಪತ್ರ, ನಾಲ್ಕನೆಯದು ಕರ್ನಾಟಕ ಏಕೀಕರಣ. ಇವು ಗದ್ಯ ಭಾಗದ ಪಾಠಗಳು. ಪದ್ಯ ಭಾಗವನ್ನು ಗಮನಿಸೋದಾದ್ರೆ, ನೀ ನನಗಿದ್ದರೆ, ಗಂಗವ್ವ ತಾಯಿ, ಹೃದಯ ವಚನಗಳು, ಕಿತ್ತೂರ ಕೇಸರಿ, ಇವು ಪದ್ಯ ಭಾಗಗಳು. ಈ ಗದ್ಯ ಭಾಗ ಮತ್ತು ಪದ್ಯ ಭಾಗದ ಎರಡೂ ಭಾಗದಿಂದ ಪ್ರಶ್ನೆ ಪತ್ರಿಕೆಯನ್ನ ಆಯ್ದು ಪ್ರಶ್ನೆಗಳನ್ನ ಆಯ್ದು ಪ್ರಶ್ನೆ ಪತ್ರಿಕೆಯನ್ನ ತಯಾರು ಮಾಡಿರ್ತಾರೆ. ಅದು ನಿಮ್ಮ ಮಟ್ಟಕ್ಕನುಗುಣವಾಗಿಯೇ ತಯಾರು ಮಾಡಿರ್ತಾರೆ. ಇಂದಿನ ತರಗತಿಗಳಿಗೆ ಹೋಲಿಸ್ಕೊಂಡ್ರೆ ಇಲ್ಲಿ ನಿಮಗೆ ಬರವಣಿಗೆಗೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಟ್ಟಿರ್ತಾರೆ. ಯಾಕೆಂದ್ರೆ ಮುಂದಿನ ತರಗತಿಗಳಿಗೆ ನೀವು ಸಿದ್ಧರಾಗಬೇಕು, ಹಾಗಾಗಿ ದೀರ್ಘ ಉತ್ತರದ ಪ್ರಶ್ನೆಗಳಿಗೆ ಹೆಚ್ಚಿನ ಪ್ರಾಧಾನ್ಯತೆಯನ್ನ ಕೊಟ್ಟಿರ್ತಾರೆ.
ನಾವು ಒಂದು ವಿಶೇಷವಾದ ಊಟವನ್ನ, ಭೋಜನವನ್ನ ಸವಿದ್ರೆ, ಯಾವುದೋ ಮದುವೆ ಊಟ ಆಗಿರ್ಬೋದು, ಗೃಹ ಪ್ರವೇಶದ ಊಟ ಆಗಿರ್ಬೋದು, ಆಗ ಎಲೆ ಮೇಲೆ ಒಂದೇ ತರ ಅನ್ನ ಸಾಂಬಾರಷ್ಟೇ ಇರಲ್ಲ, ಬಹಳಷ್ಟು ವೈವಿಧ್ಯಮಯವಾದಂತಹ ಊಟ, ಭಕ್ಷ್ಯ ಭೋಜನಗಳು ಇರ್ತವೆ. ಹಾಗೆಯೇ ನಮ್ಮ ಪ್ರಶ್ನೆ ಪತ್ರಿಕೆ ಕೇವಲ ಯಾವುದೋ ಒಂದಕ್ಕೆ ಮಾತ್ರ ಸೀಮಿತ ಆಗಿರಲ್ಲ. ಈ ಪ್ರಶ್ನೆ ಪತ್ರಿಕೆ ನಿಮ್ಮ ಶಿಕ್ಷಕರು ತಯಾರು ಮಾಡಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ವೈವಿಧ್ಯಮಯವಾದ ಪ್ರಶ್ನೆಗಳಿಂದ ಕೂಡಿರುತ್ತೆ. ಅವು ಸ್ವಲ್ಪ ಕ್ಲಿಷ್ಟವಾಗಿಯೂ ಇರ್ತವೆ, ಒಂದಷ್ಟು ಸುಲಭವಾಗಿಯೂ ಇರ್ತವೆ, ಒಂದಷ್ಟು ಮಧ್ಯಮವಾಗಿಯೂ ಇರ್ತವೆ. ಅಂದ್ರೆ ನಿಮಗೆ ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅವರು ಪ್ರಶ್ನೆ ಪತ್ರಿಕೆಯನ್ನು ತಯಾರು ಮಾಡಿರ್ತಾರೆ. ಯಾವ್ಯಾವ ರೀತಿಯ ಪ್ರಶ್ನೆಗಳನ್ನ ಒಳಗೊಂಡಿರುತ್ತೆ ನೋಡೋದಾದ್ರೆ, ಹೊಂದಿಸಿ ಬರೆಯಿರಿ, ಬಿಟ್ಟ ಸ್ಥಳವನ್ನ ತುಂಬಿರಿ, ಗುಂಪಿಗೆ ಸೇರಿದ ಪದವನ್ನ ಆರಿಸಿ ಬರೆಯಿರಿ, ವಾಕ್ಯ ಸರಿಪಡಿಸಿ ಬರೆಯಿರಿ, ಈ ಪದಗಳನ್ನ ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ, ಜೋಡಿ ನುಡಿಗಳು, ಹಾಗೆಯೇ ಅನ್ಯದೇಶೀಯ ಶಬ್ದವನ್ನ ಗುರುತಿಸಿ ಬರೆಯಿರಿ, ಗಾದೆಯನ್ನ ಪೂರ್ಣಗೊಳಿಸಿ, ಸಮಾನಾರ್ಥಕ ಪದವನ್ನ ಬರೆಯಿರಿ, ವಿಭಕ್ತಿ ಪ್ರತ್ಯಯ, ಲೇಖನ ಚಿಹ್ನೆಯನ್ನ ಬರೆಯಿರಿ, ನಾನಾರ್ಥ ಇರ್ಬೋದು, ವಿರುದ್ಧಾರ್ಥಕ ಪದಗಳಿರ್ಬೋದು, ಸಂಧಿಯ ಬಗ್ಗೆ ಕೇಳಿರ್ತಾರೆ. ಹೀಗೆ ಈ ಒಂದು ಅಂಕದ ಪ್ರಶ್ನೆಗಳು ಬಹಳ ವಿಭಿನ್ನವಾಗಿ ವೈವಿಧ್ಯಮಯವಾದ ಬೇರೆ ಬೇರೆ ರೀತಿಯ ಪ್ರಶ್ನೆಗಳನ್ನ ಒಳಗೊಂಡಿರ್ತವೆ. ಇವು ಲಿಖಿತ ರೂಪದ ಪ್ರಶ್ನೆಗಳು. ಇದರ ಜೊತೆಯಲ್ಲಿ ಮೌಖಿಕ ಪ್ರಶ್ನೆಗಳು ಇರ್ತವೆ, ಆಮೇಲೆ ಅದನ್ನ ಮಾತಾಡೋಣ. ಲಿಖಿತ ರೂಪದ ಪ್ರಶ್ನೆಗಳಲ್ಲಿಯೇ ಎರಡು ಅಂಕದ ಪ್ರಶ್ನೆಗಳು ಕೂಡ ಇರ್ತವೆ, ಮೂರು ಅಂಕದ ಪ್ರಶ್ನೆಗಳು ಇರ್ತವೆ, ನಾಲ್ಕು ಅಂಕದ ಪ್ರಶ್ನೆಗಳು ಕೂಡ ಇರ್ತವೆ ಅಂತ ಹೇಳಿ ಈಗಾಗಲೇ ಹೇಳಿದೆ. ಅದರಲ್ಲೂ ವಿಶೇಷವಾಗಿ ಆರನೇ ತರಗತಿಯ ಮಕ್ಕಳಿಂದ ಏನಾಗುತ್ತೆ ಅಂದ್ರೆ ಬರವಣಿಗೆಗೆ ಹೆಚ್ಚಿನ ಪ್ರಾಧಾನ್ಯತೆ ಕೊಡ್ತಾರೆ ಅಂತ ಹೇಳಿದ್ವಿ. ಹಾಗಾಗಿ ಇದರಲ್ಲಿ ಪತ್ರಲೇಖನವನ್ನ ಸೇರಿಸಿರ್ತಾರೆ, ಸಂದರ್ಭವನ್ನ ವಿವರಿಸಿ ಬರೆಯಿರಿ ಅಂತ ಹೇಳಿ ಕೇಳ್ತಾರೆ, ಪದ್ಯ ಪೂರ್ಣಗೊಳಿಸಿ ಬರೆಯೋದಿಕ್ಕೆ ಕೇಳಿರ್ತಾರೆ. ಪತ್ರಲೇಖನ ನೀವು ತಂದೆ ತಾಯಿ ಅಥವಾ ಸ್ನೇಹಿತರಿಗೆ ಅಥವಾ ಯಾವುದೋ ಒಂದು ಕಚೇರಿಯ ಅಧಿಕಾರಿಗಳಿಗೆ ನಿಮ್ಮ ಸಮಸ್ಯೆಯನ್ನ, ಅಹವಾಲವನ್ನ ಕೊಡ್ತಕ್ಕಂಥ ವಿಷಯಗಳನ್ನ ಒಳಗೊಂಡಿರ್ತಕ್ಕಂಥ ಪತ್ರಲೇಖನವನ್ನ ಕೇಳಿರ್ತಾರೆ. ನೀವು ಅದಕ್ಕೆ ತಯಾರಾಗಿರ್ಬೇಕು. ನಿಮ್ಮ ಶಿಕ್ಷಕರು ತಯಾರಿ ನಡೆಸಿ ತಯಾರಿ ಮಾಡಿಸಿರ್ತಾರೆ. ಅದೇ ರೀತಿಯಾಗಿ ನಲವತ್ತು ಅಂಕದ ಇಪ್ಪತ್ತೆರಡು ಅಥವಾ ಇಪ್ಪತ್ಮೂರು ಪ್ರಶ್ನೆಗಳನ್ನು ಒಳಗೊಂಡ ಪ್ರಶ್ನೆ ಪತ್ರಿಕೆ ಲಿಖಿತ ರೂಪದಲ್ಲಿದ್ರೆ ಹತ್ತು ಅಂಕಗಳು ಮೌಖಿಕ ಪರೀಕ್ಷೆಯಾಗಿರುತ್ತೆ. ಈ ಮೌಖಿಕ ಪರೀಕ್ಷೆಗೂ ಕೂಡ ಪ್ರಶ್ನೆಗಳನ್ನ ನಿಮ್ಮ ಶಿಕ್ಷಕರು ತಯಾರಿ ಮಾಡಿರ್ತಾರೆ. ನಾನು ಈಗೇನು ಹೇಳ್ದೆ ವೈವಿಧ್ಯಮಯವಾದಂತಹ ಪ್ರಶ್ನೆಗಳ ವಿಧಗಳನ್ನ, ಅವುಗಳೆಲ್ಲವೂ ಕೂಡ ಮೌಖಿಕ ಪ್ರಶ್ನೆಗಳಲ್ಲಿ ಕೂಡಿರುತ್ತೆ. ಸರಿಯಾದ ಕ್ರಮದಲ್ಲಿ ಅಭ್ಯಾಸ ಮಾಡಿದ್ರೆ ನಾವು ಒಳ್ಳೆಯ ಅಂಕಗಳನ್ನ Kannada ವಿಷಯದಲ್ಲಿ ಪಡ್ಕೋಬಹುದು. ವಿಶೇಷವಾಗಿ ನಾವು ಇಲ್ಲಿ ಲೇಖನ ಚಿಹ್ನೆಗಳನ್ನ ತಪ್ಪು ಮಾಡಬಾರ್ದು.
ಮತ್ತೆ ವ್ಯಾಕರಣಬದ್ಧವಾಗಿರ್ಬೇಕು. ನಾವು ಉತ್ತರವನ್ನ ಸರಿಯಾಗಿ ಬರ್ದಿರ್ತೀವಿ, ಆದ್ರೆ ನಾವು ವ್ಯಾಕರಣಬದ್ಧವಾಗಿ ಬರ್ದಿಲ್ಲ, ಅಕ್ಷರಗಳು ತಪ್ಪಾಗಿದೆ ಅಂದಾಗ ಅಲ್ಲೇ ನಮ್ಮ ಅಂಕಗಳನ್ನ ಕಳ್ಕೊಳ್ಳೋದು ಅಂತದಿರುತ್ತೆ. ಹಾಗೆಯೇ ನಮ್ಮ ಉತ್ತರ ಹೇಗಿರ್ಬೇಕಂತ ಅಂದ್ರೆ ವಾಕ್ಯ ಸಂಪೂರ್ಣವಾಗಿರ್ಬೇಕು. ಉದಾಹರಣೆಗೆ ಸಿದ್ಧಾರೂಢರ ಮಠವು ಯಾವ ಜಿಲ್ಲೆಯಲ್ಲಿ ಇದೆ ಅಂತ ಪ್ರಶ್ನೆಯನ್ನ ಕೇಳಿರ್ತಾರೆ. ನಾವು ಸುಮ್ಮನೆ ಧಾರವಾಡ ಅಂತ ಬರೆದು ಬಂದ್ಬಿಡ್ಬಾರ್ದು. ಬದಲಿಗೆ ಸಿದ್ಧಾರೂಢರ ಮಠವು ಧಾರವಾಡ ಜಿಲ್ಲೆಯಲ್ಲಿ ಇದೆ, ಹೀಗೆ ವಾಕ್ಯ ಪೂರ್ಣದಲ್ಲಿ ಬರೆಯಬೇಕು. ಹೀಗೆ ಪರೀಕ್ಷೆಯನ್ನ ತಯಾರಿ ನಡೆಸಿ ಒಳ್ಳೆಯ ಅಂಕಗಳನ್ನ ಗಳಿಸಿ ಮುಂದಿನ ತರಗತಿಗಳಿಗೆ ಉತ್ತೀರ್ಣರಾಗಿ ಒಳ್ಳೆಯದಾಗ್ಲಿ. ಶುಭಾಶಯಗಳು. ಎಲ್ರಿಗೂ ಒಳ್ಳೆಯದಾಗ್ಲಿ. ಧನ್ಯವಾದಗಳು.